Hello everyone, welcome back to my YouTube channel. So ಇವತ್ತು ನಾನು ಒಂದು ವೆರೈಟಿ ಫುಡ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಆಲ್ರೆಡಿ ಮರ್ಗೆಣ್ಸನ್ನ ಅದನ್ನು ಹಚ್ಚಿ ಕ್ಲೀನಾಗೆ ತೊಳೆದಿಟ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು. ಬನ್ನಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಈ ಥರ ಚಿಕ್ಕ ಚಿಕ್ಕ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡೆ. ಆ್ಯಂಡ್ ಇದನ್ನು ಕಟ್ ಮಾಡೋಕ್ಕೆ ನನಗೆ ತುಂಬಾ ಕಷ್ಟ ಆಯಿತು. ಅಂದರೆ ಇದರಲ್ಲಿ ಕೆಲವೊಂದು ಸಾಫ್ಟಾಗಿತ್ತು ಆ್ಯಂಡ್ ಕೆಲವೊಂದು ತುಂಬ ರಫ್ ಆಗಿತ್ತು. ಸೊ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಯಿತು. ನೋಡ್ತಿರ್ಬೋದು ನೀವು, ಈ ಥರ ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಏನೋ ಹೊಸ್ದಾಗೆ ಪ್ರಯೋಗ ಅಂತೂ ಮಾಡ್ತಿದ್ದೀನಿ, ಆದರೆ ಇದು ಹೆಂಗೆ ಟರ್ನ್ ಆಗುತ್ತೆ ಅಂತ ಗೊತ್ತಿಲ್ಲ. ತುಂಬ ಬೆಸ್ಟಿಗೆ ಹೋಪ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರಲಿ ಡಿಶ್ಶು ಅಂತ. ನೋಡೋಣ ಏನಾಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ನಾನು ಇದನ್ನು ತಿಕ್ ಪೇಸ್ಟಾಗೆ ಮಾಡ್ಕೊಂಡಿದ್ದೀನಿ. ಈ ಥರ ಬರಬೇಕು ನೀವು ಒಂದು ಪೇಸ್ಟು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ ಸಾಕು, ತುಂಬ ಎಲ್ಲ ನೀರು ಹಾಕ್ಕೊಂಡು ರುಬ್ಬಕ್ಕೆ ಹೋಗಬೇಡಿ. ನಾನು ಮಾಡ್ಕೊಂಡಿರೋ ಪೇಸ್ಟನ್ನು ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನು ನೀವು ಮುದ್ದೆ ಥರ ತಿರುಗಿಸ್ತಾನೇ ಇರಬೇಕು, ಕೈ ಬಿಡಬಾರ್ದು. ನೋಡ್ತಿದ್ರಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಕೈ ಬಿಡ್ತೀರಾ, ಈ ಥರ ತಿರುಗಿಸ್ತಾನೇ ಇರಿ. ಆ್ಯಂಡ್ ನೀವು ಇದನ್ನು ಮಾಡೋದಕ್ಕೆ ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡ್ರೆ ಒಳ್ಳೇದು ಅನ್ಸ ಅಂತ ಅನಿಸುತ್ತೆ. Because ನಾವು ಇದಕ್ಕೆ ಆಯಿಲ್ ಹಾಕಲ್ಲ, ವಾಟರ್ ಹಾಕಲ್ಲ, ಏನೂ ಹಾಕ್ದಿರಾ ಹಂಗೆ ತಿರುಗಿಸ್ತಾನೆ ಇರ್ತೀವಲ್ಲ. ಸೊ ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡ್ರೆ ತುಂಬ ಒಳ್ಳೇದು ಅಂತ ಅನ್ಸ್ ನಿಮಗೆ ಸ್ಟ್ರೆಚ್ ಆಗಿ ಬರಬೇಕು ನೀವು. ಸೊ ನೀವೀಗ ಇದು ಹೆಂಗೆ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ ಅಂದರೆ, ನೀವು ಕೈನ ತಣ್ಣೀರಲ್ಲಿ ತ್ಯಾವ ಮಾಡಿಕೊಂಡು ಇಲ್ಲಿ ಹಿಂಗೆ ಮುಟ್ಟು ನೋಡಿದಾಗ ನಿಮ್ಮ ಕೈಗೆ ಅಂಟಬಾರ್ದು. ಸೊ ಅವಾಗ ಅದು ರೆಡಿಯಾಗಿದೆ ಅಂತ ನೋಡ್ತಿದ್ದೀರಲ್ಲ. ನೀವು ನಾರ್ಮಲ್ ಮುದ್ದೆ ಹೆಂಗೆ ಮಾಡ್ತೀರಾ ಅದೇ ಥರನೇ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ತಗೊಳ್ಳಿ. ಸ್ವಲ್ಪ ಪ್ಯಾನಿಗೆ ತುಪ್ಪ ಹಾಕೊಳ್ಳಿ, ಸೊ that ಅಂಟಲ್ಲ. ಅಂಡ್ ನೀವು ರೆಡಿ ಮಾಡುವಾಗಲೇ ಇದು ಅಂಟದು ಹೊಟ್ಟೋಗಿರುತ್ತೆ. ಸೊ ಇಲ್ಲಿ ಈ ಥರ ರೆಡಿ ಆಗುತ್ತೆ. ಸೊ ಇದ್ರ ಹೆಸರು ನಾನು ನಿಮಗೆ ಹೇಳಲೇ ಇಲ್ಲ ಅಲ್ವಾ? ಇದ್ರ ಹೆಸರು ಬಂದು ಅಮೇರಿಕನ್ ಫೂಫು ಅಂತ. ಆಲ್ರೆಡಿ ತುಂಬ ಕಡೆ ನೋಡಿದಿರ ನೀವು ಇದನ್ನ ಹೆಂಗೆ ಮಾಡೋದು ಏನು ಎತ್ತ ಅಂತ. ಇವತ್ತು ನಾನು ನೋಡಿ ಮಾಡ್ಕೊಂಡು ತಿನ್ನಬೇಕು ಅಂತ ಕ್ರೇವ್ ಆಗಿದ್ದಕ್ಕೆ ಮಾಡಿಕೊಂಡು ತಿಂತಾ ಇದ್ದೀನಿ. ನಾನು ಹಾಟ್ ಬಾಕ್ಸ್ ಇಟ್ಕೋತಿದ್ದೀನಿ. ಸೊ ಇನ್ನು ಸ್ವಲ್ಪ ನಾನು ಆಮೇಲೆ ತಿನ್ನೋದ್ರಿಂದ. ಪೂಫುನ ನೀವು ನಾನ್ ವೆಜ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಏನಾದರೂ ಬೇರೆ ವೆಜ್ ಜೊತೆ ಅಂದರೆ ನನಗೆ ಐಡಿಯಾ ಇಲ್ಲ, because non veg ಜೊತೆನೇ ಆಲ್ಮೋಸ್ಟ್ ಆಲ್ ಎಲ್ಲ ವೀಡಿಯೋದಲ್ಲೂ ನಾನು ನೋಡಿರೋದು. ಜೊತೆ ತಿನ್ನೋದೇ ಬೆಟರ್ ಅಂತ ನನಗೆ ಅನಿಸುತ್ತೆ. ನೋಡೋಣ. ಇವತ್ತಿನ video. Thank you for watching. Love you all. Bye.